ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಿಮಗೆ ಭಾರತದಲ್ಲಿ ಗೋಚರಿಸುವಂತಹ ರಕ್ತ ಚಂದ್ರ ಗ್ರಹಣ 2025ರಲ್ಲಿ ನಡೆಯುವ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡುತ್ತೇನೆ. ಯಾವತ್ತು ಇದೆ, ಯಾವಾಗ ನಡೆಯುತ್ತದೆ, ಏನು ಮಾಡಬೇಕು, ಯಾವ ರೀತಿಯಲ್ಲಿ ನೋಡಬೇಕೆಂದು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಚಂದ್ರ ಸಂಪೂರ್ಣವಾಗಿ ಕಿತ್ತಳೆ ರೂಪದಲ್ಲಿ ಆಗುವಂತಹ ನೋಟಕ್ಕೆ ರಕ್ತಚಂದ್ರ ಎಂದು ಕರೆಯುತ್ತಾರೆ. ಇದು ಬಂದು ಸೆಪ್ಟೆಂಬರ್ 7 ಮತ್ತು 8ನೇ ದಿನಾಂಕದಂದು ನಡೆಯುತ್ತದೆ. ಇದು ಭಾರತದಲ್ಲಿ ಅನ್ವಯವಾಗುತ್ತದೆ. ಗ್ರಹಣ ಹೇಗೆ ಸಂಭವಿಸುತ್ತದೆ ಎಂದರೆ, ಪ್ರತಿಯೊಂದು ಸೌರಮಂಡಲದಲ್ಲಿ ಗ್ರಹಗಳು ಮತ್ತು ಉಪಗ್ರಹಗಳು ಒಂದು ತನ್ನ ಸುತ್ತಲೂ ತಾನು ತಿರುಗುತ್ತಾ ಸೌರಮಂಡಲದಲ್ಲಿ ತನ್ನ ದಿಕ್ಕನ್ನು ಬದಲಿಸುತ್ತಾ ಚಲಿಸುತ್ತಾ ಇರುತ್ತವೆ. ಆದ್ದರಿಂದ ಸೂರ್ಯ, ಚಂದ್ರ, ಭೂಮಿ ಒಂದೇ ರೇಖೆಯಲ್ಲಿ ಬಂದಾಗ ಗ್ರಹಣ ಸಂಭವಿಸುತ್ತದೆ, ಅದು ಚಂದ್ರಗ್ರಹಣ. ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದು ಹೋಗುವ ಸಮಯದಲ್ಲಿ ಭೂಮಿಯನ್ನು ದಾಟಿ ಹಾದು ಹೋದಾಗ ಅದು ಚಂದ್ರನಲ್ಲಿ ಕಿತ್ತಳೆ ರೂಪದಲ್ಲಿ ಫುಲ್ ಕೆಂಪಾಗಿ ಕಾಣುವುದರಿಂದ ಅದನ್ನು ಸಂಪೂರ್ಣ ಚಂದ್ರಗ್ರಹಣ ಎಂದು ಕರೆಯುತ್ತಾರೆ.
ಸೂರ್ಯನ ಬೆಳಕು ಹಾದು
ಇದು ಬಂದ್ಬಿಟ್ಟು ಭಾರತದಲ್ಲಿ ಪ್ರಾರಂಭವಾಗುವುದು ಬಂದು 8 ಗಂಟೆ 58 ನಿಮಿಷಕ್ಕೆ 7ನೇ ತಾರೀಕು ರಾತ್ರಿ ಸ್ಟಾರ್ಟ್ ಆಗುತ್ತದೆ. ಭಾಗಶಃ ಪ್ರಾರಂಭವಾಗ್ತಾ ಇರುತ್ತೆ. ಸಂಪೂರ್ಣವಾಗಿ ಚಂದ್ರನನ್ನು ಆವರಿಸಿಕೊಳ್ಳುವ ಟೈಮ್ ಬಂದುಬಿಟ್ಟು ಗರಿಷ್ಠ ಟೈಮ್ ಅಂತ ಹೇಳ್ತಾರೆ. ಆವಾಗ ಸಂಪೂರ್ಣ ಆವರಣೆ ಆಗಿರುತ್ತದೆ. ಚಂದ್ರನ ಮೇಲೆ ಭೂಮಿಯ ಪ್ರತಿಬಿಂಬ ಸೂರ್ಯನ ಕಿರಣಗಳಿಂದ ಬಿದ್ದಿರುತ್ತದೆ. ಅದನ್ನು ಕರೆಕ್ಟಾಗಿ ಸಂಪೂರ್ಣವಾಗಿ ಪ್ರಾರಂಭವಾಗುವ ಸಮಯ ಅಂತಾರೆ. ಅದು 11 ಗಂಟೆಗೆ ಸ್ಟಾರ್ಟ್ ಆಗುತ್ತದೆ. ಮುಗಿಯುವ ಸಮಯ ಬಂದುಬಿಟ್ಟು ಬೆಳಗ್ಗೆ 8ನೇ ತಾರೀಕು 2 ಗಂಟೆ 25 ನಿಮಿಷಕ್ಕೆ ಸಂಪೂರ್ಣವಾಗಿ ಅಂತ್ಯವಾಗುತ್ತದೆ. ಅಂದರೆ ಇಲ್ಲಿ ನಿಮಗೆ ಗ್ರಹಣ ಸಮಯ ಬಂದುಬಿಟ್ಟು ರಾತ್ರಿ 7ನೇ ತಾರೀಕು 8 ಗಂಟೆ 58 ನಿಮಿಷಕ್ಕೆ ಸ್ಟಾರ್ಟ್ ಆಗಿದ್ದು, ಮುಗಿಯುವ ಸಮಯ ಬಂದು 8ನೇ ತಾರೀಕು ಬೆಳಿಗ್ಗೆ 2 ಗಂಟೆ 25 ನಿಮಿಷಕ್ಕೆ, ಒಟ್ಟು 5 ಗಂಟೆ 27 ನಿಮಿಷ ಗ್ರಹಣ ಇರುತ್ತದೆ. ನಿಮಗೆ ಸಂಪೂರ್ಣ ಚಂದ್ರಗ್ರಹಣ ನೋಡುವ ಸಮಯ ಬಂದು ರಾತ್ರಿ 11 ಗಂಟೆಯಿಂದ ಬೆಳಗ್ಗೆ 12 ಗಂಟೆ 22 ನಿಮಿಷಕ್ಕೆ ಸಂಪೂರ್ಣವಾಗಿ ನೋಡಬಹುದು. ಸಂಪೂರ್ಣ ಚಂದ್ರಗ್ರಹಣ ಬ್ಲಡ್ ಮೂನ್ ನೋಡಬಹುದು. ಇದು ಯಾವ ಯಾವ ದೇಶದಲ್ಲಿ ಕಾಣುತ್ತೆ ಅಂದರೆ, ಸಂಪೂರ್ಣವಾಗಿ ಕಾಣುವಂಥ ದೇಶಗಳು ಬಂದು India, China, Australia, Central Asia, East Africa, parts of Russia, ಕೆಲವು ಕಡೆ ರಷ್ಯಾದಲ್ಲಿ ಕೆಲವು ಭಾಗಗಳಲ್ಲಿ ಮತ್ತು ಜಪಾನ್ನಲ್ಲಿ ಫುಲ್ ಕಾಣುತ್ತೆ. ಮತ್ತು ಪಾರ್ಷಿಯಲ್ ಆಗಿ ಅಂದರೆ ಸ್ವಲ್ಪ ಸ್ವಲ್ಪ ಚಂದ್ರಗ್ರಹಣ ಕಾಣುವಂಥ ದೇಶಗಳು ಬಂದು Europe, Eastern Africa, Eastern Australia, New Zealand. ಮತ್ತು ಕಾಣೋದೇ ಇಲ್ಲ ಅಂದರೆ ಇದು ಅನ್ವಯಿಸೋದೇ ಇಲ್ಲ ಅಂದರೆ ಅಂಥ ದೇಶಗಳು ಬಂದು North and South America, except possibly western Alaska during moonset. ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹ ಸಂಭವಿಸುವುದು ವಿಸ್ಮಯ ಅಂತ ಹೇಳ್ಬೋದು. ಯಾಕೆಂದರೆ ಸೂರ್ಯ, ಭೂಮಿ, ಚಂದ್ರ ಇವೆಲ್ಲ ಒಂದೇ ರೇಖೆಯಲ್ಲಿ ಎಷ್ಟೋ ಸಮಯವನ್ನು ಕಾದು ಕುಳಿತಾಗ ಮಾತ್ರ ಹಾದು ಹೋಗುತ್ತವೆ. ಅಂಥ ಸಮಯದಲ್ಲಿ ಖಗೋಳಶಾಸ್ತ್ರಜ್ಞರು ಮತ್ತು ವಿದ್ಯಾರ್ಥಿಗಳಿಗೆ ಮತ್ತು ಸೈಂಟಿಸ್ಟ್ಗಳಿಗೆ ಇದು ಒಂದು ಒಳ್ಳೆಯ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಒಳ್ಳೆಯ ಸಮಯ ಅಂತೇಳಿ ಭಾವನೆ ಮಾಡುತ್ತಾರೆ. ಆದ್ದರಿಂದ ಎಲ್ಲರೂ ಸಹ ನೀವು 7ನೇ ತಾರೀಕು, 8ನೇ ತಾರೀಕು ತಪ್ಪದೇ ಚಂದ್ರಗ್ರಹಣವನ್ನು ನೋಡಿ. ನೇರಳೆ ಆಕಾರದಲ್ಲಿ ಚಂದ್ರ ಕಾಣ್ತಕ್ಕಂಥ ಬ್ಲಡ್ ಮೂನನ್ನು ನೀವು ಕಣ್ಣಾರೆ ನೋಡಿ, ಬೈನಾಕ್ಯುಲರ್ ಇದ್ದರೆ ನೋಡಿ. ಆದರೆ ಸಾಧ್ಯವಾದರೆ ಒಳ್ಳೊಳ್ಳೆ ಐಫೋನ್ಗಳು, ಆ ಥರ ಒಳ್ಳೊಳ್ಳೆ ಫೋನ್ಗಳಿದ್ದರೆ ಕ್ಯಾಪ್ಚರ್ ಮಾಡಿ ಒಳ್ಳೊಳ್ಳೆ ಫೋಟೋ ತೆಗೆದುಕೊಳ್ಳಿ ಅಂತ ಹೇಳ್ತೇನೆ. ಚಂದ್ರಗ್ರಹಣ ಬಂದು ಸೂರ್ಯಗ್ರಹಣದಂತೆ ಅಲ್ಲ, ನೀವು ಬರೀ ಕಣ್ಣಿನಿಂದ ಕೂಡ ಚಂದ್ರಗ್ರಹಣವನ್ನು ನೋಡಬಹುದು, ಏನೇ ತೊಂದರೆ ಆಗುವುದಿಲ್ಲ. ರಾತ್ರಿ ಸಮಯದಲ್ಲಿ ಸಂಭವಿಸುವುದರಿಂದ ಯಾವುದೇ ಕಿರಣಗಳು ನಿಮಗೆ ಕಣ್ಣಿಗೆ ಹಾನಿ ಮಾಡುವುದಿಲ್ಲ. ಆದ್ದರಿಂದ ನೀವು ಬರೀ ಕಣ್ಣಿನಿಂದ ಸಹ ಚಂದ್ರಗ್ರಹಣವನ್ನು ನೋಡಬಹುದು. ಜೊತೆಗೆ ಬೈನಾಕ್ಯುಲರ್ ಇದ್ದರೆ ನೀವು ಅದು ನೇರಳೆ ಆಕಾರ ಆಗ್ತಕ್ಕಂಥ ಚಂದ್ರನನ್ನು ಪ್ರತಿ ಕ್ಷಣ ಕ್ಷಣವೂ ಹತ್ತಿರದಿಂದ ನೋಡಬಹುದು. ಈ ಚಂದ್ರಗ್ರಹಣ, ಈ ರಕ್ತ ಚಂದ್ರಗ್ರಹಣದ ಬಗ್ಗೆ ಯಾರಿಗೂ ತಿಳಿದಿಲ್ಲವೋ ಅವರಿಗೆಲ್ಲ ತಿಳಿಸಿ. ಯಾಕಂದರೆ ವರ್ಷದಲ್ಲಿ ಒಮ್ಮೆ ಇಲ್ಲ ಎರಡು ಸಲ ಸಂಭವಿಸ್ತಕ್ಕಂಥ ಗ್ರಹಣಗಳನ್ನು ನಾವು ಪಟ್ಟಿ ಮಾಡಿಕೊಂಡು ಅದರ ಅನ್ವೇಷಣೆಯನ್ನು ಮಾಡಬೇಕು. ಆದ್ದರಿಂದ ಯಾರಿಗಾದರೂ ಅನುಕೂಲವಾಗುವಂತೆ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ, ಫ್ರೆಂಡ್ಸ್ಗಳಿಗೆ, ವಿದ್ಯಾರ್ಥಿಗಳಿಗೆ, ಸೈಂಟಿಸ್ಟ್ಗಳಿಗೆ ಇದರ ಮಾಹಿತಿಯನ್ನು ತಿಳಿಸಿ ಅಂತ ಹೇಳ್ತಾ, ಇಂಥ ಒಳ್ಳೆ ಒಳ್ಳೆಯ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತದೆ. Thanks for watching.